ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಮಂತ್ರಾಲಯ, ನವದೆಹಲಿ ಸಮಗ್ರ ಶಿಕ್ಷಣ ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ದಿನಾಂಕ 15-11-2023ರಿಂದ 22-2-2024ರವರೆಗೆ 100 ದಿನಗಳ ಓದುವ ಅಭಿಯಾನದ ಮಾರ್ಗಸೂಚಿ ಬಗ್ಗೆ ಚರ್ಚಿಸೋಣ. ನಾವಿಲ್ಲಿ ಕಾಣ್ಬೋದು, ಮೊದಲನೇ ಕಾಲಮಲ್ಲಿ ನಾವು ವಾರಗಳನ್ನು ಕಾಣ್ಬೋದು, ಎರಡನೇ ಕಾಲಮಲ್ಲಿ ಗುಂಪುಗಳನ್ನು ಕಾಣ್ಬೋದು, ಗುಂಪು 1, ಗುಂಪು 2 ಹಾಗೂ ಗುಂಪು 3. ಸೊ ಇಲ್ಲಿ ವಾರ ಅಂದಾಗ ನಮಗೆ 14 ವಾರಗಳನ್ನು ನಾವಿಲ್ಲಿ ಕಾಣ್ಬೋದು. ಅದು ನಾವು 100 ದಿನಗಳಲ್ಲಿ ಮುಗಿಸ್ಬೇಕಾಗತ್ತೆ. ಸೊ ಗುಂಪು 1 ಅಂದಾಗ ಇಲ್ಲಿ ಬಾಲ್ವಾಟಿಕದಿಂದ ಎರಡನೇ ತರಗತಿಗೆ ಒಂದನೇ ಗುಂಪು, ಎರಡನೇ ಗುಂಪು ಅಂದಾಗ ಮೂರನೇ ತರಗತಿಯಿಂದ ಐದನೇ ತರಗತಿಯವರೆಗೆ, ಮೂರನೇ ಗುಂಪು ಅಂದಾಗ ಆರನೇ ತರಗತಿಯಿಂದ ಎಂಟನೇ ತರಗತಿಗೆ. ಸೊ ಈ ರೀತಿಯಾಗಿ ಮೂರು ಗುಂಪುಗಳನ್ನು ನಾವು ಕಾಣ್ಬೋದು. ಸೊ ಹೀಗೆ ವಾರದ ಅನುಸಾರ ಯಾವ ಗುಂಪಿಗೆ ಯಾವ ಚಟುವಟಿಕೆ ಇದೆ ಅಂತ ನೋಡೋಣ ಬನ್ನಿ. ಸೊ ಒಂದನೇ ವಾರ ಒಂದನೇ ಗುಂಪಿಗೆ ಶಾಲಾ ಗ್ರಂಥಾಲಯಕ್ಕೆ ಭೇಟಿ, ವರ್ಣಮಾಲಾ ಪ್ರಪಂಚ, ಆಲ್ಫಾಬೆಟ್ ವರ್ಲ್ಡ್ ಹಾಗೂ ಕುಟುಂಬದ ಕತೆಗಳು. ಸೊ ಇದು ಒಂದನೇ ವಾರ ಒಂದನೇ ಗುಂಪಿಗೆ. ಎರಡನೇ ಗುಂಪಿಗೆ ಶಾಲಾ ಗ್ರಂಥಾಲಯಕ್ಕೆ ಭೇಟಿ ಮತ್ತು ವೃದ್ಧದ ಸಮಯ. ಅದೇ ರೀತಿ ಮೂರನೇ ಗುಂಪಿಗೆ ಶಾಲಾ ಗ್ರಂಥಾಲಯಕ್ಕೆ ಭೇಟಿ. ಸೊ ಇದು ಒಂದನೇ ಗುಂಪಲ್ಲಿ ಒಂದನೇ ವಾರ ಮಾಡಬೇಕಾದಂಥ ಚಟುವಟಿಕೆಗಳು ಮೂರು ಗುಂಪಿಗೆ. ಎರಡನೇ ವಾರದಲ್ಲಿ ಮೊದಲನೇ ಗುಂಪಿಗೆ ಹಣ್ಣುಗಳು ಮತ್ತು ಹೂಗಳು, ಎರಡನೇ ಗುಂಪು ಉಡುಗೆ ಮತ್ತು ಹೇಳುವುದು, ಮೂರನೇ ಗುಂಪಿಗೆ ಓದು ಮತ್ತು ಬರಹ. ಸೊ ಇದು ಎರಡನೇ ವಾರಕ್ಕೆ ಮಾಡುವಂತಹ ಚಟುವಟಿಕೆಗಳು. ಅದೇ ರೀತಿ ಮೂರನೇ ವಾರಕ್ಕೆ ನೋಡೋಣ. ಮೂರನೇ ವಾರದಲ್ಲಿ ಚಾಲ್ತಿಯಲ್ಲಿರುವಂತಹ ಕವಿತೆಗಳು ಒಂದನೇ ಗುಂಪಿಗೆ ಬೆಂಡ್ the and ಅಂತ ಬದಲಿಸು. ಸೊ ಇದು ಮೂರನೇ ಗುಂಪಿಗೆ ಕವನ ಓದುವುದು. ನಾಲ್ಕನೇ ವಾರದ ಚಟುವಟಿಕೆಯನ್ನು ನೋಡೋಣ. ಮೊದಲನೇ ಗುಂಪಿಗೆ ಹಂಚಿಕೆಯ ಓದುವಿಕೆ, ಶಾಲೆಯ ಗ್ರಂಥಾಲಯಕ್ಕೆ ಮಾನ್ಯತೆ ಭೇಟಿ. ಎರಡನೇ ಗುಂಪಿಗೆ ದೃಶ್ಯವನ್ನು ಹೊಂದಿಸು, ಅಂದರೆ ಸನ್ನಿವೇಶ ನೋಡಿ ರಚಿಸಬೇಕಾಗತ್ತೆ ಮಗು. ನಂತರ ಶಾಲೆ ಗ್ರಂಥಾಲಯಕ್ಕೆ ಭೇಟಿ. ಮೂರನೇ ಗುಂಪಿಗೆ ಸ್ನೇಹಿತರೊಂದಿಗೆ ಓದು, ವಿನೋದಕ್ಕಾಗಿ ಓದು, ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ. ಐದನೇ ವಾರಕ್ಕೆ ಮೊದಲನೇ ಗುಂಪು ಕಥೆಯ ಸಾರಾಂಶವನ್ನು ಪುನರ್ವರ್ತಿಸಿ, ಎರಡನೇ ಗುಂಪಿಗೆ ಜಾನಪದ ವಿನೋದ, ಮೂರನೇ ಗುಂಪಿಗೆ ಪಾತ್ರಗಳ ಪರಿಶೀಲನೆ.
ಆರನೇ ಗುಂಪಿಗೆ, ಆರನೇ ವಾರಕ್ಕೆ ಮೊದಲನೇ ಗುಂಪು ಶೀರ್ಷಿಕ ಮರ, ಎರಡನೇ ಗುಂಪಿಗೆ ಸಾಹಿತ್ಯ ಕ್ಯಾಲೆಂಡರ್, ಮೂರನೇ ಗುಂಪಿಗೆ ಸಾಹಿತ್ಯ ಪಾಕ್ ವಿಧಾನಗಳನ್ನು ವಿಶ್ಲೇಷಿಸುವುದು. ಏಳನೇ ವಾರಕ್ಕೆ ಬಂದರೆ ಮೊದಲನೇ ಗುಂಪು ನಾನು ಯಾರು, ಎರಡನೇ ಗುಂಪು ಮಾತನಾಡು, ಮೂರನೇ ಗುಂಪು ಪುಸ್ತಕ ಶಿಫಾರಸ್ಸುಗಳು. ಎಂಟನೇ ವಾರಕ್ಕೆ ಮೊದಲನೇ ಗುಂಪು ನನ್ನ ಖ್ಯಾತಿಗಾಗಿ ಪದಗಳನ್ನು ನನ್ನ ಹಕ್ಕು, ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು. ಎರಡನೇ ಗುಂಪು ರಂಗ ಪರಿಕರಗಳು ಸಂಗ್ರಹ, ಓದು ಮತ್ತು ಅಭಿನಯಿಸು. ಇದು ಎಂಟನೇ ವಾರಕ್ಕೆ. ಒಂಬತ್ತನೇ ವಾರಕ್ಕೆ ಬಂದರೆ ಮಾಸಿಕ ಥೀಮ್, ತಿಂಗಳ ವಿಷಯ. ಎರಡನೇ ಗುಂಪಿಗೆ ಕವನ ಓದುವುದು, ಮೇರಿ ಕಹಾನಿ ಮೇರಿ ಜುಬಾನಿ. ಸೊ ಇಲ್ಲಿ ನೆಕ್ಸ್ಟ್ ಮೂರನೇ ಗುಂಪಿಗೆ ಏಕ್ ಭಾರತ್ ಶ್ರೇಷ್ಠ, ಭಾರತಕ್ಕಾಗಿ ಓದು. ಹಾಗೆ 10ನೇ ವಾರಕ್ಕೆ ಒಂದನೇ ಗುಂಪಲ್ಲಿ ಏನಾದರೂ ಅಡುಗೆ ಮಾಡೋಣ ಒಂದನೇ ಗುಂಪು. ಎರಡನೇ ಗುಂಪು ನಾನಿ ದಾದಿ ಕಹಾನಿಯ. ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಇಲ್ಲೇನಿದೆ ಅಂದರೆ ಅಜ್ಜ ಅಜ್ಜಿಯರ ಕಥೆಯನ್ನು ಮಕ್ಕಳು ಆಲಿಸಬೇಕಾಗತ್ತೆ. ಇನ್ನು ಅದೇ ರೀತಿ ಮೂರನೇ ಗುಂಪಿಗೆ ಹೋಗೋಣ. ಮೂರನೇ ಗುಂಪಲ್ಲಿ ಸ್ಥಳೀಯ ಸಸ್ಯ ವರ್ಗದ ಅನ್ವೇಷಣೆ ಅಂತ ಇದೆ. ಸೊ ಇದು ಮೂರನೇ ಗುಂಪಿನ ಚಟುವಟಿಕೆ. ಸೊ ಅದೇ ರೀತಿ 11ನೇ ವಾರಕ್ಕೆ ಬಂದಾಗ ಮೊದಲನೇ ಗುಂಪಿಗೆ ಮ್ಯಾಜಿಕ್ ಮಂತ್ರಗಳು ಇದೆ. ಎರಡನೇ ಗುಂಪಿಗೆ ಪುಸ್ತಕವನ್ನು ಆಧಾರ ಮುಖದ ಪುಟದಿಂದ ನಿರ್ಣಯಿಸುವುದು, ಪುಸ್ತಕವನ್ನು ಅದರ ಮುಖಪುಟದಿಂದ ನಿರ್ವಹಿಸುವುದು. ಸೊ ಅದೇ ರೀತಿಯಾಗಿ ಮೂರನೇ ಗುಂಪಿಗೆ ಟ್ವಿಸ್ಟ್ ಅಥವಾ ತಿರುವು ಕವನ ಓದುವುದು. ಸೊ ಇಲ್ಲಿ ಕ್ಲಿಯರ್ ಆಗಿಲ್ಲ ಪ್ರಿಂಟು. 12ನೇ ವಾರಕ್ಕೆ ಬಂದಾಗ ಎಲ್ಲವನ್ನು ಬಿಡಿ ಮತ್ತು ಓದಿ. So drop everything and read. So ಇದು ಒಂದನೇ ಗುಂಪಿಗೆ. ಎರಡನೇ ಗುಂಪಿಗೆ ಎಲ್ಲವನ್ನು ಬಿಡಿ ಮತ್ತು ಓದಿ, ಡ್ರಾಪ್ ಎವ್ರಿಥಿಂಗ್ ಆ್ಯಂಡ್ ರೀಡ್. ಅದೇ ರೀತಿ ಮೂರನೇ ಗುಂಪಿಗೆ ಸೇಮ್ ಇದೆ, ಎಲ್ಲವನ್ನು ಬಿಡಿ ಮತ್ತು ಓದಿ, ಡ್ರಾಪ್ ಎವ್ರಿಥಿಂಗ್ ಆ್ಯಂಡ್ ರೀಡ್.
ಸೊ 13ನೇ ವಾರಕ್ಕೆ ಹೋಗೋಣ. ಸ್ವಂತ ಭಾಷೆಯಲ್ಲಿ ಕಥೆಯನ್ನು ಓದುವುದು, ಅಂದರೆ ಕಹಾನಿ ಪಡೋ ಅಪ್ನಿ ಭಾಷಾ ಮೇ ಬೋಲಿಯೆ, ಅಂದರೆ ಕಥೆಯನ್ನು ಓದಿ ತಮ್ಮ ಸ್ವಂತ ಮಾತೃಭಾಷೆಯಲ್ಲಿ ಮಗು ಹೇಳಬೇಕಾಗುತ್ತೆ. ಸೊ ಇದು 13ನೇ ವಾರದಲ್ಲಿ. ಸೊ ಅದೇ ರೀತಿ ಎರಡನೇ ಗುಂಪಿಗೆ ಸ್ವಂತ ಭಾಷೆಯಲ್ಲಿ ಕಥೆಯನ್ನು ಓದುವುದು, ಕಹಾನಿ ಪಡೋ ಅಪ್ನಿ ಭಾಷಾ ಮೇ. ಪ್ರತಿ ವರ್ಷ ಫೆಬ್ರವರಿ 21ರಂದು ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನವನ್ನು ಆಚರಿಸಲಾಗುತ್ತದೆ. ಸೊ ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದೇ ರೀತಿ ಮೂರನೇ ಗುಂಪಿಗೆ ಹೋದಾಗ ಸ್ವಂತ ಭಾಷೆಯಲ್ಲಿ ಕಥೆಯನ್ನು ಓದುವುದು, ಅಂದರೆ ಕಹಾನಿ ಪಡೋ ಅಪ್ನಿ ಮಾತೃಭಾಷಾ ಮೇ ಅಂತ ಇದೆ. ಈಗ ಕೊನೆಗೆ 14ನೇ ವಾರದ ಚಟುವಟಿಕೆಯನ್ನು ನೋಡೋಣ. ನಮ್ಮ ನಾಯಕರಿಂದ ಸ್ಫೂರ್ತಿಗಳು ಅಂತ ಇದೆ. ಇದು ಒಂದನೇ ಗುಂಪಿಗೆ. ಎರಡನೇ ಗುಂಪಿಗೆ ನಾನಾಗಿದ್ದರೆ ಶಾಲೆಯ ಗ್ರಂಥಾಲಯಕ್ಕೆ ಮಾನ್ಯತೆ ಭೇಟಿ. ಅದೇ ರೀತಿ ಮೂರನೇ ಗುಂಪಿಗೆ ನಮ್ಮ ನಾಯಕರಿಂದ ಸ್ಫೂರ್ತಿಗಳು, ಶಾಲೆಯ ಗ್ರಂಥಾಲಯಕ್ಕೆ ಮಾನ್ಯತೆ ಭೇಟಿ ಅಂತ ಇದೆ. ಸೊ ಇಷ್ಟಕ್ಕೆ 14 ವಾರಗಳನ್ನು ನಾವು 100 ದಿನದ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಸೊ ಈ ರೀತಿಯಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಮಂತ್ರಾಲಯ, ನವದೆಹಲಿ, ಸಮಗ್ರ ಶಿಕ್ಷಣ ಈ ಕಾರ್ಯಕ್ರಮದ ಅಡಿಯಲ್ಲಿ 100 ದಿನಗಳ ಕಾರ್ಯಕ್ರಮ ಪರಿಚಯ ಆಯ್ತಲ್ಲ. ಈ ವಿಡಿಯೋವನ್ನು ಇಷ್ಟಪಟ್ಟಲ್ಲಿ ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.